ಮದುವೆ ಮಾಡ್ತಕ್ಕಂಥದ್ದು. ಅದು ಸಿರಾಜ್ ಶೇಖ್ ಅವರು ಅವ್ರ ಮಕ್ಕಳ ಮದುವೆ, ಅವ್ರ ಮಗನ ಮದುವೆ ಮಾಡುವಾಗ ಜೊತೆಯಲ್ಲೇ 23 ಮದುವೆಗಳನ್ನು ಮಾಡಿದ್ದಾರೆ. ಎಲ್ಲರೂ ಬಡವರು, ಭಾರಿ ಕಷ್ಟ ಮದುವೆ ಮಾಡ್ಕೊಳ್ಳೋದು, ಭಾರಿ ಕಷ್ಟದ ಕೆಲಸ. ಬಹಳ ಜನ ನಮ್ಮಲ್ಲಿ ಅದಕ್ಕೆ ಒಂದು ಗಾದೆ ಇದೆ, ಮದುವೆ ಮಾಡಿ ನೋಡು ಮನೆ ಕಟ್ಟಿ ನೋಡು ಅಂತ ಒಂದು ಗಾದೆ ಇದೆ. ಮದುವೆ ಮಾಡಿ ನೋಡು ಮನೆ ಕಟ್ಟಿ ನೋಡು ಅಂತ. ಬಹಳ ಜನ ದುಡ್ಡಿಟ್ಕೊಂಡಿರಲ್ಲ, ದುಡ್ಡಿಟ್ಕೊಂಡು ಮದುವೆ ಮಾಡೋಕ್ಕಾಗೋದಿಲ್ಲ ಬಡವರಿಗೆ. ಸಾಲ ಮಾಡಲೇಬೇಕಾಗ್ತದೆ. ಆ ಸಾಲ ಮಾಡೋದ್ರಿಂದ ಆ ಸಾಲಗಾರರಾಗ್ಬಿಡ್ತಾರೆ ಅವರು, ಬಹಳ ಜನ ಸಾಲಗಾರರಾಗ್ಬಿಡ್ತಾರೆ. ಆ ಸಾಲ ತೀರ್ಸಕ್ ಸಾಧ್ಯನೇ ಆಗೋದಿಲ್ಲ. ಅದಕ್ಕೋಸ್ಕರ ಇದ್ಬಂದಂತ ಆಸ್ತಿ, ಮನೆ, ಮಠ, ಒಡವೆಗಳು ಎಲ್ಲದೂ ಕೂಡ ಮಾರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಅದಕ್ಕೆ ನಾನು ಏನ್ ಹೇಳೋದು ಅಂತಂದ್ರೆ, ಎಲ್ಲ ಬಡವರು ಮದುವೆ ಆಗ್ಲೇಬೇಕು, ಆಗಿ ಮದುವೆ ಆಗ್ಬೇಡಿ ಅಂತ ನಾನು ಹೇಳಲ್ಲ, ಮದುವೆ ಆಗ್ಲೇಬೇಕು. ಆದರೆ ಸರಳವಾಗಿ ಮದುವೆ ಆಗ್ತಕ್ಕಂಥದನ್ನ ನೀವು ಮಾಡ್ಕೋಬೇಕು, ಸರಳ ಮದುವೆಗಳನ್ನ ಮಾಡ್ಕೋಬೇಕು. ಈಗ ನಮ್ಮಲ್ಲಿ ಇನ್ನೊಂದು ಗಾದೆ ಇದೆ, ಏನ್ ಗೊತ್ತಾ? ಪಕ್ಕದ ಮನೆಯವಳು ಓಲೆ ಹಾಕಂತಿದ್ದಾಳೆ ಅಂದ್ರೆ ನಾ ಕಿವಿ ಕಿತ್ಕೊಳಕ್ಕಾಗಲ್ವಲ್ಲ. ಓಲೆ ಹಾಕೊಳಕ್ಕಾದ್ರೆ ಓಲೆ ಹಾಕಬೇಕು, ಓಲೆ ಹಾಕೊಳಕ್ಕಾಗ್ಲಿಲ್ಲ ಅಂದ್ರೆ ಬರೀ ಕಾಲಲ್ಲಿ ಬರೀ ಕಿವಿನಲ್ಲಾರು ಇರ್ಬೇಕು, ಅಥವಾ ಬೆಂಡು, ನಮ್ ಕಡೆ ಬೆಂಡ್ ಅಂತ ಬೆಂಡ್ ಹಾಕತ್ತಾರೆ, ಬೆಣ್ಣಾರು ಹಾಕಬೇಕು. ಹಾಗಂತೇಳಿ ಕಿವಿ ಕಿತ್ಕೊಳಕ್ಕಾಗತ್ತಾ? ಕಿವಿ ಕಿತ್ಕೊಳಕ್ಕಾಗಲ್ಲ. ಅದಕ್ಕೋಸ್ಕರ ಕಿವಿ ಕಿತ್ಕೊಳ್ಳದಂತೆ ನಾವೆಲ್ಲ ಬದುಕ್ಬೇಕು, ನಾವೆಲ್ಲ ಮನುಷ್ಯರಾಗಿ ಬದುಕ್ಬೇಕಲ್ಲ. ನಾವೆಲ್ಲ ಮನುಷ್ಯರಾಗಿ ಬದುಕ್ತಕ್ಕಂಥ ಸಮಾಜದಲ್ಲಿ ಬದಲಾವಣೆ ಆಗ್ಬೇಕಲ್ಲ. ಏನ್ ಬಡವರಾಗಿದ್ದವ್ರು ಬಡವರಾಗೇ ಇರ್ಬೇಕಾ? ಬಡವರಾಗಿ ಹುಟ್ಟಿದವರು ಬಡವರಾಗೇ ಸಾಯ್ಬೇಕಾ? ಅವರು ಕೂಡ ಶ್ರೀಮಂತರಾಗ್ಲಿಕ್ಕೆ ಅವಕಾಶಗಳಿದ್ದಾವೆ. ಒಂದ್ ಜಾತಿನಲ್ಲಿ ಹುಟ್ಟಿದ್ರೆ ಆ ಜಾತಿನಲ್ಲಿ ಸಾಯ್ಬೇಕಾ? ಈಗ ಸ್ವಾಮೀಜಿಗಳೆಲ್ಲ ಇದ್ದಾರೆ, ಅವರು ಧರ್ಮ ಬೋಧನೆ ಮಾಡ್ತಾರೆ. ಆ ಬದುಕಿಗೆ ಹೇಗೆ ಮಾರ್ಗದರ್ಶನ, ಬದುಕಬೇಕಾದ್ರೆ ಏನ್ ಮಾಡ್ಬೇಕು ಅಂತಕ್ಕಂಥದ್ದು ಮಾರ್ಗದರ್ಶನ ಮಾಡ್ತಾರೆ. ಈಗ ನಾವು ಯಾವುದೋ ಆಕಸ್ಮಿಕವಾಗಿ ಜಾತಿ ವ್ಯವಸ್ಥೆ ಇರೋದ್ರಿಂದ ಯಾವುದೋ ಧರ್ಮದಲ್ಲಿ ಯಾವುದೋ ಜಾತಿನಲ್ಲಿ ಹುಟ್ಟುತ್ತೀವಿ. ಈಗ ಇವರು ಮುಸ್ಲಿಂ ಜಾತಿನಲ್ಲಿ ಹುಟ್ಟಿದ್ದಾರೆ, ಮುಸ್ಲಿಂ ಜಾತಿನಲ್ಲಿ ಹುಟ್ಟಿದ್ದಾರೆ, ನಾನು ಹಿಂದೂ ಜಾತಿನಲ್ಲಿ ಹುಟ್ಟಿದ್ದೀನಿ. ಹಾಗಂತೇಳಿ ನಾನು ಹಿಂದೂ ಆಗಿ ಸಾಯ್ಬೇಕು, ಮುಸ್ಲಿಂ ಆಗಿ ಸಾಯ್ಬೇಕು ಅಂತ ಏನಿಲ್ಲ, ಅಥವಾ ಮುಸಲ್ಮಾನಾಗೇ ಇರ್ಬೇಕು ಜೀವನ ಮಾಡ್ಬೇಕು ಅಂತೇನಿಲ್ಲ, ಹಿಂದೂ ಆಗೇ ಜೀವನ ಮಾಡ್ಬೇಕು ಅಂತೇನಿಲ್ಲ. Secularism ನಾವು ಅದಕ್ಕೆ ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಬಹಳ ಸ್ಪಷ್ಟವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂಥದ್ದು, ಸೆಕ್ಯುಲರ್ ಆಗಿರ್ಬೇಕು, ಈ ರಾಷ್ಟ್ರ ಸೆಕ್ಯುಲರ್ ಸ್ಟೇಟ್ ಆಗ್ಬೇಕು ಅಂತ ಹೇಳಿದ್ದಾರೆ. ಸೆಕ್ಯುಲರ್ ಸ್ಟೇಟ್ ಆಗ್ಬೇಕು ಅಂತ ಹೇಳಿದ್ದಾರೆ. ಜಾತಿ ಹೋಗ್ಬೇಕು. ಬಸವಣ್ಣ ಏನ್ ಹೇಳಿದ್ರು ಸ್ವಾಮೀಜಿ? ಜಾತಿ ಹೋಗ್ಬೇಕು. ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಅಲ್ವಾ? ನಾವೆಲ್ಲ ಬಸವಣ್ಣವರನ್ನ ಗೌರವಿಸ್ತೀವಿ. ಬಸವಣ್ಣವರು ಹೇಳಿದಂಥ ವಿಚಾರಗಳನ್ನ ಪಾಲನೆ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಅವ್ರು ಪಾಲನೆ ಮಾಡೋದು ಅಂತಂದ್ರೆ ನಾವು ಎಲ್ಲ ಜಾತಿಯನ್ನ ಬಿಡಬೇಕು, ಎಲ್ಲರೂ ಕೂಡ ಜಾತಿ ಬಿಡ್ಬೇಕು. ಜಾತಿ ಬಿಡದೆ ಹೋದ್ರೆ ಹೆಂಗೆ ಜಾತಿ ಹೋಗ್ತದೆ? ಜಾತಿ ಬಿಡ್ಬೇಕಲ್ಲಪ್ಪ. ಜಾತಿ ಬಿಡದೇನೆ ಹೆಂಗೆ ಹೋಗ್? ಅದಕ್ಕೆ ಬಸವಣ್ಣವರು ಬಹಳ ಸುಲಭವಾಗಿ ಜನರಿಗೆ ಅರ್ಥ ಆಗ್ತಕ್ಕಂಥ ಭಾಷೆನಲ್ಲಿ, ಜನರ ಭಾಷೆನಲ್ಲಿ ಧರ್ಮವನ್ನು ಬೋಧನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಜನರಿಗೆ ಧಾರ್ಮಿಕ ವಿಚಾರಗಳನ್ನ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಜನರಿಗೆ ಸಾಮಾಜಿಕ ವಿಚಾರಗಳನ್ನ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಅದಕ್ಕೆ ನಮ್ಮ ಸರ್ಕಾರ ಬಸವಣ್ಣ ಸಾಂಸ್ಕೃತಿಕ ನಾಯಕ ಅಂತ ಮಾಡಿರ್ತಕ್ಕಂಥದ್ದು. ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತೇಳಿ ಮಾಡಿದ್ದೀವಿ. ಕಾರಣ ಯಾಕಪ್ಪ ಅಂತಂದ್ರೆ ಬಸವಣ್ಣವರು ಬುದ್ಧ, ಬಸವ, ಅಂಬೇಡ್ಕರ್, ಗಾಂಧೀಜಿ ಇವರೆಲ್ಲರೂ ಕೂಡ ಜಾತಿ ಹೋಗ್ಬೇಕು ಅಂತ ಮಾಡಿದ್ದಾರೆ. ಸಮಾಜದಲ್ಲಿ ಎಲ್ಲರೂ ಕೂಡ ಮುಖ್ಯವಾಹಿನಿ ಬರಬೇಕು. ಸಮಾಜದಲ್ಲಿ ಏಯ್ ಕೂತ್ಕೊಳ್ರಿ, ಏ ಊಟ ಮಾಡೋದು ದೊಡ್ಡ ಕೆಲಸ ಅಲ್ಲ, ಕೂತ್ಕೊಳ್ರಿ, ಊಟ ಆಮೇಲೆ ಎಲ್ರಿಗೂ ಸಿಗ್ತದೆ, ಕೂತ್ಕೊಳ್ಳಿ. ಏ ಯಾವ ಸೊಟ್ಟ ಟೀ ಶರ್ಟ್ ಕೂತ್ಕೊಳ್ಳಿ, ಹೋಗೋದು ಆಚೆಗೆ, ಊಟ ಕೊಡ್ಬೇಡ್ರಿ ಅವನಿಗೆ. ನಾವು ಬಹಳ ಗಂಭೀರವಾಗಿ ಮಾತಾಡ್ತಾ ಇರುವಾಗ ಎದ್ದೋಗೋದು ಅಂತಂದ್ರೆ ಅವರಿಗೆ ಸಮಾಜ ಆಗೋದು ಇಷ್ಟ ಇಲ್ಲ, ನಾವೆಲ್ಲ ಮನುಷ್ಯರಾಗಿ ಬದುಕ್ತಕ್ಕಂಥದ್ದು ಇಷ್ಟ ಇಲ್ಲ, ನಾವೆಲ್ಲ ಮನುಷ್ಯರಾಗ್ಬೇಕಲ್ಲ. ಅದಕ್ಕೆ ಕುವೆಂಪು ಏನ್ ಹೇಳಿದ್ದಾರೆ ಅಂತಂದ್ರೆ, ಹುಟ್ಟುವಾಗ ವಿಶ್ವಮಾನವರಾಗಿ ಹುಟ್ಟುತ್ತವೆ ಎಲ್ಲ ಮಗುನು ಕೂಡ, ಸಾಯುವಾಗ ಅಲ್ಪ ಮಾನವರಾಗ್ಬಿಡ್ತಾರೆ.
ವಿಶ್ವಮಾನವರಾಗಿ ಇರ್ಬೇಕಲ್ಲ. ಹುಟ್ಟುವಾಗ ವಿಶ್ವಮಾನವರಾಗಿ ಹುಟ್ಟಿ ಸಾಯುವಾಗ ಅಲ್ಪಮಾನವರಾಗ್ಬಿಟ್ರೆ ಯಾಕೆ ಅಲ್ಪಮಾನವರಾಗ್ತೀವಿ ಅಂತಂದ್ರೆ ಕಾರಣ ನಮ್ಮ ಜಾತಿ ವ್ಯವಸ್ಥೆ, ನಮ್ಮ ವ್ಯವಸ್ಥೆ ಜೊತೆಯಲ್ಲಿ ರಾಜಿ ಮಾಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡೋದ್ರಿಂದ ನಾವು ವಿಶ್ವಮಾನವರಾಗಲಿಕ್ಕೆ ಸಾಧ್ಯ ಇಲ್ಲ. ವಿಶ್ವಮಾನವರಾಗ್ತೀವೋ ಬಿಡ್ತೀವೋ, ಆದರೆ ವಿಶ್ವಮಾನವ ಆಗ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಕ್ಕಂಥದ್ದೇ ನಾವು ಮನುಷ್ಯತ್ವಕ್ಕೆ, ಸಮಾಜಕ್ಕೆ ಕೊಡ್ತಕ್ಕಂಥ ವಿಶೇಷವಾದಂಥ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೀನಿ. ಮತ್ತೆ ಯಾವ ಕಾರಣಕ್ಕೂ ಕೂಡ ಕೆಟ್ಟದಾಗಿ ಅವರು ನಡ್ಕೊಳ್ಬಾರದು. ಯಾರು ಮದುವೆ ಆಗಿದ್ದಾರೆ ಅವನ ಹೆಸರೇನು? ಏನಪ್ಪಾ ನಿನ್ನ ಹೆಸರೇನೆಯ? ನಾಮ್ ಕ್ಯಾ ಜಿ? ಮಸ್ತಾನ್ ಜೇ ಮಾಲೂಮ ಮಸ್ತಾನ್ ಇಬ್ರಾಹಿಂ ಮಸ್ತಾನ್ ಯಾಸ್ಮೀನ್ ಯಾಸ್ಮೀನ್ ಹುಡುಗಿ ಹೆಸರು. ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡಿದ್ದೀರಿ ನೀವು. ನಿಮಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂದ್ರೆ ಹೆಚ್ಚು ಹೆಚ್ಚು ಈ ತರದವಾಗ್ಬೇಕು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತೀನಿ, ಅಂತರ್ಜಾತಿ ಮದುವೆಗಳು ಮಾಡ್ಲಿಕ್ಕೆ ಹೆಚ್ಚು ಹೆಚ್ಚು ಮುಂದೆ ಬರ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅಂತರ್ಜಾತಿ ನಾನು ಕೂಡ ನಮ್ಮ ಜಾತಿಲಿ ಮದುವೆ ಆಗ್ಬಿಟ್ಟಿದ್ದೀನಿ. ಆದ್ರೆ ನನ್ನ ಮಗ ಒಬ್ಬ ಅಂತರ್ಜಾತಿ ಮದುವೆ ಆಗಿದ್ದಾನೆ, ಅವನು ಸತ್ತೋಗ್ಬಿಟ್ಟಿದ್ದಾನೆ. ಅವನು ಮದುವೆ ಆದದ್ದು ಬೇರೆ ಜಾತಿನಲ್ಲಿ, ಮೊದಲನೇ ಮಗ. ಎರಡನೇ ಮಗ ಮದುವೆನೇ ಆಗ್ಲಿಲ್ಲ. ಸೊ ಹಾಗಾಗಿ ನಾನು ಅಂತರ್ಜಾತಿ ಮದುವೆಗೆ ಹೆಚ್ಚು ಒತ್ತು ಕೊಡ್ತಕ್ಕಂಥವನು, ಹೆಚ್ಚು ಪ್ರೋತ್ಸಾಹ ಕೊಡ್ತಕ್ಕಂಥವನು. ಯಾಕಂದ್ರೆ ಅಂತಿಮವಾಗಿ ಜಾತಿ ಹೋಗ್ಬೇಕು, ಸೆಕ್ಯುಲರಿಸಂ ಬರ್ಬೇಕು. ಅದು ಬಂದಾಗ ಮಾತ್ರ ಸಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ನಾವು 5 ಗ್ಯಾರಂಟಿ ಯೋಜನೆಗಳಿದಾವಲ್ಲ, 5 ಗ್ಯಾರಂಟಿ ಯೋಜನೆಗಳಲ್ಲಿ ಹೆಣ್ಣು ಮಕ್ಕಳಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಮಾಡಿದ್ವಿ. ಈಗ ಹೆಣ್ಮಕ್ಳು ಫ್ರೀಯಾಗಿ ಎಲ್ಲಿ ಬೇಕಾದ್ರೂ ಹೋಗ್ಬೋದು ಸರ್ಕಾರಿ ಬಸ್ಗಳಲ್ಲಿ, ಇಡೀ ರಾಜ್ಯದಲ್ಲಿ ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಮತ್ತೆ ಪ್ರತಿ ಹೆಣ್ಣು ಮನೆಯ ಕುಟುಂಬದ ಯಜಮಾನಿಗೆ ತಿಂಗಳಿಗೆ 2,000 ರೂಪಾಯಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೀವಿ. ನಿಮಗೂ ಎಲ್ಲರಿಗೂ ಇವತ್ತು ಯಾರ್ಯಾರ ಅಂತರ್ಜಾತಿ ಮದುವೆ ಆಗಿದ್ದಾರೆ, ಏ ನೋಡಪ್ಪ DC ಅವ್ರಿಗೆಲ್ಲ ಕೊಡ್ಬೇಕು, 2-2 ಸಾವಿರ ರೂಪಾಯಿ ಬರಕ್ ಮಾಡ್ಬೇಕು. 50,000 ಕೊಡೋದ್ರ ಜೊತೆಗೆ ಇದು ಕೊಡ್ಬೇಕಯ್ಯ. 2-2 ಸಾವಿರ ರೂಪಾಯಿ ಬರಕ್ ಮಾಡ್ಬೇಕು. ಜೀವನ ಮಾಡಕ್ಕೆ ಆಗ್ಬೇಕಲ್ಲ. ಮನುಷ್ಯನ ಕೈನಲ್ಲಿ ಖರ್ಚು ಮಾಡಕ್ಕೆ ಹಣ ಇರ್ಬೇಕು, ಕೊಂಡ್ಕೊಳ್ತಕ್ಕಂಥ ಶಕ್ತಿ ಜಾಸ್ತಿ ಆಗ್ಬೇಕು. ಕೊಂಡ್ಕೊಳ್ತಕ್ಕಂಥ ಶಕ್ತಿ ಜಾಸ್ತಿ ಆದ್ರೇನೆ ನಾವು ಅಂಗಡಿಗೆ ಹೋಗಕ್ಕಾಗ್ತದೆ, ಬಟ್ಟೆ ಅಂಗಡಿಗೆ ಹೋಗಕ್ಕಾಗ್ತದೆ, ಇನ್ನೇನು ಮಕ್ಕಳು ಓದ್ಸಕ್ಕಾಗ್ತದೆ, ಜೀವನ ಮಾಡಕ್ಕಾಗ್ತದೆ, ಮನೆ ನಡೆಸಕ್ಕಾಗ್ತದೆ, ಹಬ್ಬ ಹರಿದಿನಗಳು ಮಾಡಕ್ಕಾಗ್ತದೆ. ದುಡ್ಡೇ ಇಲ್ಲದೆ ಹೋದ್ರೆ ಏನ್ ಮಾಡಕ್ಕಾಗುತ್ತೆ? ಏನಮ್ಮ ಸಾವ್ಕಾರರು ನೀವು? ಕವಿತಾ ಸಿಂಗ್, ಮೈನೂರರು ಶ್ರೀಮಂತರಲ್ಲ. ಅದೇ ಶ್ರೀಮಂತರು, ಶ್ರೀಮಂತಿಗೆ ನೀವು ಇಟ್ಕೊಳ್ಳಿ, ನಾವು ಬೇಡ ಅಂತ ಹೇಳೋದಿಲ್ಲ. ಶ್ರೀಮಂತಿಗೆ ಬಡವರಾಗ್ಬಿಡಿ ಅಂತ ಹೇಳೋದು. ಆದ್ರೆ ಸಮಾಜಕ್ಕೆ ಏನಾದ್ರು ಮಾಡಬೇಕು ಅಂತಕ್ಕಂಥದ್ರು ಮಾಡಿ ಅಷ್ಟೇ. ಮಾಡ್ತಾ ಇದ್ರು ಬಹಳ ಸಂತೋಷ, ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ, ಮನವಿ. ಬಹಳ ಸಂತೋಷ ಮಾಡ್ತಾ ಇದ್ರು. ಯಾಕಂತಂದ್ರೆ ನಾವೆಲ್ಲ ಸಮಾಜದಿಂದಲೇ ಇವತ್ತು ಶ್ರೀಮಂತರಾಗಿರ್ತಕ್ಕಂಥದ್ದು, ಸಮಾಜದಿಂದಲೇ ವಿದ್ಯಾವಂತರಾಗಿರ್ತಕ್ಕಂಥದ್ದು, ಸಮಾಜದಿಂದಲೇ MLAಗಳಾಗಿರ್ತಕ್ಕಂಥದ್ದು, ಸಮಾಜದಿಂದಲೇ ಮಿನಿಸ್ಟ್ರು, ಚೀಫ್ ಮಿನಿಸ್ಟ್ರು ಎಲ್ಲ ಆಗಿರ್ತಕ್ಕಂಥದ್ದು. ಸಮಾಜದ ಋಣ ಇದೆಯಲ್ಲ ನಮ್ಮ ಮೇಲೆ, ಮತ್ತೆ ಋಣ ತೀರಿಸ್ತಕ್ಕಂಥ ಕೆಲಸ ಮಾಡ್ಬೇಕಲ್ಲ. ಸಮಾಜಕ್ಕೆ ನಮ್ಮ ಋಣ, ಅವರು ಸಮಾಜದ ಋಣ ತೀರಿಸ್ತಕ್ಕಂಥ ಕೆಲಸ ಮಾಡ್ಬೇಕಲ್ಲ. ಆ ಋಣ ತೀರಿಸ್ತಕ್ಕಂಥ ಕೆಲಸವನ್ನ ಪ್ರತಿಯೊಬ್ಬರು ಕೂಡ ಮಾಡಬೇಕು. ಶ್ರೀಮಂತರು ಮಾಡಬೇಕು, ಬೇರೆಯವರು ಕೂಡ ಮಾಡಬೇಕು. ಈಗ ನಾನು ಲಾಯರ್ ಆಗ್ಬೇಕಾದ್ರೆ ಬರೀ ನಮ್ಮ ಅಪ್ಪನ ಖರ್ಚು ಮಾಡೋ ದುಡ್ಡಿನಿಂದ ಲಾಯರ್ ಆಗಕ್ಕಾಗ್ತದ? ಸಮಾಜದ ಅವರು ಸಮಾಜದ ದುಡ್ಡು ಇದ್ದದ್ರಿಂದ ನಾನು ಲಾಯರ್ ಆಗಲಿಕ್ಕೆ ಸಾಧ್ಯ. ಬಾಬಾ ಸಾಹೇಬ ಕೊಟ್ಟಿರ್ತಕ್ಕಂಥ, ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಇಲ್ಲದೆ ಹೋಗಿದ್ರೆ ನಾವ್ಯಾರು ಕೂಡ ಮಂತ್ರಿನೂ ಆಯ್ತಿರ್ಲಿಲ್ಲ, MLAನೂ ಆಯ್ತಿರ್ಲಿಲ್ಲ, ಮುಖ್ಯಮಂತ್ರಿನೂ ಆಗ್ಲಿಕ್ಕೆ ಸಾಧ್ಯ. ಸಮಾನ ಅವಕಾಶಗಳು ಕೊಟ್ಟಿದ್ದಾರೆ, ಸಮಾನ ಹಕ್ಕುಗಳನ್ನು ಕೊಟ್ಟಿದ್ದಾರೆ, ಬದುಕ್ತಕ್ಕಂಥದಕ್ಕೆ ಹಕ್ಕುಗಳನ್ನ ಕೊಟ್ಟಿದ್ದಾರೆ. ಅದಕ್ಕೆ ಸಂವಿಧಾನನ ಪ್ರತಿಯೊಬ್ಬರು ತಿಳ್ಕೋಬೇಕು. ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಈ ನವ ದಂಪತಿಗಳಿಗೆ ಸಂವಿಧಾನ ಪೀಠಿಕೆ, ಆ ಪೀಠಿಕೆಯನ್ನು ಎಲ್ರಿಗೂ ಕೂಡ ಕೊಡ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ.
ಪೀಠಿಗೆ ಪ್ರತಿಯೊಬ್ಬರು ತಿಳ್ಕೋಬೇಕು, ರಾಜಕಾರಣಿಗಳು ತಿಳ್ಕೋಬೇಕು, ವಿದ್ಯಾವಂತರು ತಿಳ್ಕೋಬೇಕು, ಪ್ರತಿಯೊಬ್ಬ ಪ್ರಜೆನೂ ಕೂಡ ತಿಳ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಯಾಕಂತಂದ್ರೆ ನಮಗೆ ಹಕ್ಕುಗಳನ್ನ ಕೊಟ್ಟಿದ್ದಾರೆ, ಮತ್ತೆ ಹಾಗೇನೆ ಕರ್ತವ್ಯಗಳು ಕೂಡ ಇದ್ದಾವೆ. ಹಕ್ಕುಗಳು ಮತ್ತು ಕರ್ತವ್ಯಗಳು ಎರಡೂ ಒಟ್ಟಿಗೆ ಹೋಗ್ತಕ್ಕಂಥದ್ದು. ನಮ್ಮ ಜವಾಬ್ದಾರಿ ಏನು, ನಮ್ಮ ಹಕ್ಕುಗಳೇನು, ಸಂವಿಧಾನದಲ್ಲಿ ನಮ್ಗೆ ಏನು ಹಕ್ಕು ಕೊಟ್ಟಿದ್ದಾರೆ, ಮತ್ತೆ ಏನೇನು ಜವಾಬ್ದಾರಿ ಕೊಟ್ಟಿದ್ದಾರೆ. ಅದರಿಂದ ಹಕ್ಕುಗಳು ಬೇರೆ ಇರಕ್ಕೆ ಸಾಧ್ಯ ಆಗಲ್ಲ, ಬಾಧ್ಯತೆಗಳು ಬೇರೆ ಇರ್ಲಿಕ್ಕೆ ಸಾಧ್ಯ ಆಗಲ್ಲ. ಹಕ್ಕುಗಳು ಮತ್ತು ಬಾಧ್ಯತೆಗಳು ಎರಡೂ ಒಟ್ಟಿಗೆ ಹೋಗ್ತಕ್ಕಂಥ ಕೆಲಸ ಮಾಡಬೇಕು. ಆಗ ಮಾತ್ರ ನಾವು ಒಬ್ಬ ಜವಾಬ್ದಾರಿ ನಾಗರಿಕನಾಗ್ಲಿಕ್ಕೆ ಸಾಧ್ಯ ಆಗ್ತದೆ. ಪ್ರತಿಯೊಬ್ರು ಕೂಡ ಜವಾಬ್ದಾರಿ ನಾಗರಿಕನಾಗಬೇಕು. ಇದಕ್ಕೋಸ್ಕರ ಹೆಚ್ಚು ಹೆಚ್ಚು ನಮ್ಮಂತ ದೇಶದಲ್ಲಿ ಇವತ್ತು 140 ಕೋಟಿ ಜನ ಇದ್ದೀವಿ. 140 ಕೋಟಿ ನಮ್ಮ ದೇಶ ಜಗತ್.